ಎಲ್ಲರಿಗೂ ನಮಸ್ತೆ. ನಾನು ಸುಗತ. Bandara Prakashana ಮಸ್ಕಿ ಇವರ ಕಡೆಯಿಂದ ಹೈದರಾಬಾದ್ ಕರ್ನಾಟಕದ ಕವಿಗಳ ಕಾವ್ಯದ ಓದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಭಾಗವಾಗಿ ನಾನು ಈ ದಿನ ವಿಕ್ರಮ್ ವಿಸಾಜಿ ಅವರ ಒಂದು ಕವನವನ್ನು ಓದಲಿದ್ದೇನೆ. ಕವನದ ಹೆಸರು ತಮಾಷಾ. ತಮಾಷಾ. ಬಡಿದುಕೊಳ್ಳುತ್ತದೆ ಡೋಲು ದುಡುಂ ದುಡುಂ ದುಡುಂ. ಆಗ ಆಯಿಗ ಎಂದು ಆಕೆ ಅಂಗೈಗಳೆರಡನ್ನು ತುರುಬಿಗೊತ್ತಿ ಗೆಜ್ಜೆ ನಾದದೊಂದಿಗೆ ಮೈ ಕುಣಿಸುತ್ತಾ ರಂಗಕ್ಕಿಳಿದಾಗ ಮುಗಿಲ ಬಳ್ಳಿಯ ಹೂ ನಕ್ಷತ್ರಗಳೆಲ್ಲ ಲಖಲಖಿಸಿ ನಗುತ್ತವೆ. ಕುಳಿತ ಮುದುಕರ ಬಾಯೊಳಗೆಲ್ಲ ನಗು ತುಂಬಿ ತುಳುಕಿದರೆ ಪಡ್ಡೆ ಹುಡುಗರ ತುಟಿಗಳೆಲ್ಲ ಸೀಟಿ ಹೊಡೆಯುತ್ತವೆ. ಆಕೆಯನ್ನು ನನ್ನ ಕಣ್ಣಂಭೋಗಕ್ಕೀಡು ಮಾಡಿ ಅವಳ ಉಕ್ಕುವ ಯೌವನವನ್ನು ಬೊಗಸೆ ಬೊಗಸೆ ಕುಡಿದು ಯೌವನದ ಕಟ್ಟಕಡೆಯ ತುತ್ತ ತುದಿಗೇರಿ ಖಚಿತಪಡಿಸಿಕೊಳ್ಳುತ್ತೇನೆ ಗಂಡಸುತನವ. ಕಣ್ಣ ಕುಣಿಕೆ, ಎದೆಯ ಬಳುಕು, ಕಡುಗೆಂಪು ತುಟಿ, ನುಣುಪುಗಲ್ಲ, ಕಪ್ಪು ಕಣ್ಣು, ತಲೆಯ ತುರುಬು, ಕಾಲಗೆಜ್ಜೆ, ಟೊಂಕಪಟ್ಟಿ, ಕೈಬಳೆ, ದುಂಡನೆಯ ಮೂಗುತಿ, ಸೀರೆಯ ಕಚ್ಚೆ ಎದೆಯೊಳಗೆಲ್ಲ ಮಿಡಿನಾಗರಗಳಾಗಿ ಹರಿದಾಡಿ ಯೌವನದ ಹುಚ್ಚಿಗೆ ಮತ್ತಷ್ಟು ಕಿಚ್ಚಿಡುತ್ತವೆ. ಆಕೆ ಸ್ಟೇಜಿನ ಕೊನೆಗೆ ಬಂದು ಇನ್ನೇನು ತೋಳಿನೊಳಗೆ ಜಾರುತ್ತಾಳೇನೋ ಎನಿಸುವಷ್ಟು ಬಾಗಿ ಹಿಂದೆ ಸರಿಯುತ್ತಾಳೆ. ಅವಳ ತಲೆಯ ಮೇಲೆ ಏಳು ತಲೆಯ ಘಟಸರ್ಪ ಹೆಡೆಬಿಚ್ಚಿ ಕುಣಿಯುವಾಗ ಅಗೋ ಬಂದನೊಬ್ಬ ಸಣಕಲು ಪೈಲ್ವಾನ. ಅವಳ ಚುಡಾಯಿಸುತ್ತಾ ಮುತ್ತಿಗೆ ಆಹ್ವಾನಿಸುತ್ತಾ ಅಪ್ಪಿಕೊಳ್ಳಲು ಹಾತೊರೆದು ಥೇಟ್ ನಮ್ಮೆಲ್ಲರ ಪ್ರತಿನಿಧಿಯಂತೆ. ಅವಳ ಅಂಡಿನ ಒಂದೇ ಹೊಡೆತಕ್ಕೆ ಕಸಕ್ಕನೆ ಕುಸಿದು ಬಿದ್ದು ನಮ್ಮೆಲ್ಲರ ನಿರಾಶೆಗೆ ಕಾರಣನಾಗುತ್ತಾನೆ. ನಾವೆಲ್ಲ ಸ್ವತಃ ನೂಕಿಸಿಕೊಂಡಂತೆ ಖುಷಿಯಿಂದ ನರಳುತ್ತೇವೆ. ನಮ್ಮೆಲ್ಲರ ಮೈ ಬೆವರಿಗೆ, ಬೀಡಿಯ ಹೊಗೆಗೆ, ಸಿಂಧಿಯ ಕಮಟು ವಾಸನೆಗೆ ರಂಗೇರುತ್ತದೆ ಆ ರಾತ್ರಿಗೆ. ಕೆಲವರ ಕಣ್ಣು ಹಂಡೆಯೊಳಗೆ ಕುದಿಯುವ ನೀರಾಗುತ್ತಾಳಾಕೆ. ಕೆಲವರ ಮನದ ನೆಲದೊಳಗೆ ತಿರುಗುವ ಬುಗುರಿಯಾಗುತ್ತಾಳಾಕೆ. ಕೆಲವರ ಮಿದುಳ ಬಿಸಿಯೊಳಗೆ ಕರಗುವ ಬೆಣ್ಣೆಯಾಗುತ್ತಾಳಾಕೆ. ಅಂದುಕೊಳ್ಳುತ್ತೇವೆಲ್ಲರೂ ಒಂದು ಕ್ಷಣ ಅವಳು ಮುದುಡಿಕೊಂಡ ಹೂಮೂಸುವ ತುರುಬು ಸಡಿಲಿಸುವ ಕಚ್ಚೆಗೆ ಕೈ ಹಾಕುವ ಮೊಟ್ಟ ಮೊದಲ ಗಂಡಸು ತಾನೇ ಆಗಬೇಕೆಂದು.
ನಮ್ಮೆಲ್ಲರ ಹನಿ ಹನಿ ವೀರ್ಯ ಹೆಪ್ಪುಗಟ್ಟಿ ಚಂದಿರನಾಗಿ ತೇಲಿ ಬರುವಾಗ ರಾತ್ರಿ ಎರಡಾಗುತ್ತದೆ. ಆ ಸಂಭ್ರಮಕ್ಕೆ, ಸಡಗರಕ್ಕೆ, ಗದ್ದಲಕ್ಕೆ, ವಿರಹಕ್ಕೆ, ನೋವಿಗೆ, ಖುಷಿಗೆ ತೆರೆ ಬಿದ್ದು ಕುಣಿಯುವ ಆ ಹೆಂಗಸಿಗಾಗಿ, ನೋಡುವ ಈ ಗಂಡಸರಿಗಾಗಿ ಉಳಿದುಕೊಳ್ಳುತ್ತದೆ ಇನ್ನೂ ಕೆಲ ಹೊತ್ತಿನ ರಾತ್ರಿ. ಬೇಡಿಕೊಳ್ಳುತ್ತಾನೆ ಮರುದಿನ ಸೂರ್ಯ, ರಾತ್ರಿಯ ಚಂದಿರನಾಗುವ ಸೌಭಾಗ್ಯವಿಲ್ಲದಿದ್ದರೂ ಚುಕ್ಕೆಯಾಗುವ ಭಾಗ್ಯವನ್ನಾದರೂ ಕರುಣಿಸು ದೇವರೇ. ಧನ್ಯವಾದಗಳು.